ನೋಡ್ಬೋದು. ಕರಿ ಬಣ್ಣದ ಒಂದು ಹಳ್ಳಿಕಾರ್ ಎತ್ತುಗಳನ್ನು ನಾವು ನೋಡ್ಬೋದು. ಸೊ ಇವುಗಳ ಸಂಖ್ಯೆ ತುಂಬ ಅಪರೂಪನೇ ಆಗಿದೆ ಅಂತ ಹೇಳ್ಬೋದು. ಎಲ್ಲಿ ನೋಡಿದರೂ ರೂಪಾಯಿ ಬಣ್ಣದ ಹಳ್ಳಿಕಾರ್ ಎತ್ತುಗಳು ಜಾಸ್ತಿ ಇದ್ದಾವೆ. ಬಟ್ ಈ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ನಮಗೆ ಕಪ್ಪು ಬಣ್ಣದ ಹಳ್ಳಿಕಾರ್ ಎತ್ತುಗಳು ನೋಡೋಕೆ ಸಿಗ್ತಾ ಇದ್ದಾವೆ. ಸೊ ಹಸುಗಳ ವೈವಿಧ್ಯತೆ ಇರೋದು ತುಂಬ ಒಳ್ಳೆಯದು. ಸೊ ಏಕಾತನೆಯಿಂದ ಹೊರಗೆ ಬರಬೇಕಾಗತ್ತೆ. ಸೊ ರೈತರು ಎಲ್ಲ ಪ್ರಭೇದಗಳನ್ನು, ಉಪಪ್ರಭೇದಗಳನ್ನು ಸಾಕಿ ಉಳಿಸಿ ಮುಂದಿನ ಜನ್ರೇಷನ್ಗೆ ಕೊಡಬೇಕಾದದ್ದು ನಮ್ಮ ಕರ್ತವ್ಯ. ಸೊ ಇಲ್ಲಿ ಈ ಸಂಬಂಧಪಟ್ಟ ರೈತರು ಯಾರೂ ಇಲ್ಲ. ಎನಿವೆ ತುಂಬ ಸಂತೋಷ. ಮಾಲಕರೆಲ್ಲಿದ್ದಾರೆ ಇದ್ರದ್ದು?
ಹಾಂ,
ನೀವೇನಾ? ಈ ಕಡೆ ಬನ್ನಿ, ಎತ್ತುಗಳ ಎತ್ತು ಮುಂದೆ. ಏನು ನಿಮ್ಮ ಹೆಸರು?
ವೆಂಕಟೇಶ್.
ಯಾವ ಊರು?
ನಮ್ಮದು ಗೌರಿ.
ಗೌರಿಬಿದನೂರು. ಎಷ್ಟು ಹಲ್ಲಿಗಿದಾವೆ ಎಲ್ಲ ಎತ್ತುಗಳಿವು?
ಇನ್ನೂ ಇನ್ನೂ ಇಲ್ಲ.
ಇನ್ನೂ ಹಲ್ಲಿಲ್ಲ. ಸೊ ಹಳ್ಳಿಕಾರ ಕರೆ ಬಣ್ಣದ್ದು ಎಲ್ಲಿ ಸಿಗ್ತಾವೆ ನಿಮಗಿವು?
ಹ್ಞೂ, ಹಳ್ಳಿಗಳಲ್ಲಿ ಸಿಗ್ತವೆ.
ಹಳ್ಳಿಗಳೇ ಸಿಗ್ತವೆ. ಹಸುಗಳು ಕಪ್ಪು ಬಣ್ಣದ್ದಿರುತ್ತಾ?
ಹಾಂ
ಓಕೆ, ಬೀಜದ ಹೋರಿ ಕಪ್ಪು ಬಣ್ಣದ್ದು ಇದ್ದಾವೆ.
ಹಾಂ, ಇದಾವೆ.
ಓಕೆ ಓಕೆ. ಸೊ ಎಷ್ಟು ರೇಟ್ ಹೇಳ್ತಾರೆ ಇವಕ್ಕೆ?
ಇವು ಎಪ್ಪತ್ತೈದು, ಇವು ತೊಂಬತ್ತು.
ಹ್ಞೂ,
ಹಾಂ, ಒಂದು ಹತ್ತು.
ಒಂದು ಹತ್ತು. ಸೊ ನೀವು ಬಣ್ಣ ನೋಡಿನೇ ಕೂಟ ಮಾಡಿರೋದಾ? ಸೊ ಇನ್ನೂ ಎಳೆ ಹಸುಗಳು.
ಹ್ಞೂ,
ಹ್ಞೂ ಹ್ಞೂ. ನಿಮ್ಮ ಮನೇಲಿ ಎಷ್ಟು ಹಸುಗಳಿದ್ದಾವೆ?
ಇನ್ನೂ ಎರಡು ಜೊತೆ ಅದ,
ಇನ್ನೂ ಎರಡು ಜೊತೆ ಅವೆ. ವರ್ಷ ಎಷ್ಟು ಜಾತ್ರೆ ಮಾಡ್ತೀರಾ?
ಮೂರು ಜೊತೆ.
ಅಲ್ಲ, ಎಷ್ಟು ಜಾತ್ರೆ ಮಾಡ್ತೀರಾ?
ಹೋಗ್ತೀವಿ ಜಾತ್ರೆ ಎಲ್ಲಾದ್ರೂ ಹೋಗ್ತೀವಿ.
ಜಾತ್ರೆ ಜಾತ್ರೆಗೆಲ್ಲ ಹೋಗ್ತೀರಾ? ಹ್ಞೂ ಹ್ಞೂ. ಯಾವುದಾದ್ರು ಮೊದಲೇ ಜಾತ್ರೆ ಯಾವುದು?
ಇದೇ ಫಸ್ಟು.
ಇದಾದ್ಮೇಲೆ ನೆಕ್ಸ್ಟು ಕೆಮ್ಮೇನು.
ಕೆಮ್ಮನಹಳ್ಳಿ. ಕೆಮ್ಮನಹಳ್ಳಿ ಕೆಮ್ಮನಹಳ್ಳಿ ಅಥವಾ ಅಲ್ಪೂರು, ಆಮೇಲೆ ಮಧುಗಿರಿ
ಹಾಂ, ಆಮೇಲೆ ಮಧುಗಿರಿ. ಹ್ಞೂ ಹ್ಞೂ ಹ್ಞೂ.
ಎಲ್ಲ ಇದೆ,
Okay okay okay. So ವಿಶೇಷ ಆಯಿತು. ಎಲ್ಲರೂ ಬಿಳಿ ಎತ್ತು ಕಟ್ತಾರೆ, ನೀವು ಕಪ್ಪು ಎತ್ತು ಕಟ್ಟಿದ್ದೀರಾ. ಸೊ ಅಲ್ಲಿ ಕೆಂಪು ಎತ್ತು ಕಟ್ಟಿದ್ದಾರೆ. ಸೊ ಸ್ವಲ್ಪ ವೈವಿಧ್ಯತೆ ಜಾಸ್ತಿ ಇದೆ.
ಎಲ್ಲ ಇದ್ದಾವೆ.
ಎಲ್ಲ ಇದಾವಲ್ಲ.
ಹ್ಞೂ.
ಓಕೆ ಓಕೆ, ತುಂಬ ಸಂತೋಷ. ಹ್ಞೂ, thank you.